ಈ ದಸರಾ ಉದ್ಘಾಟನೆ ಸಂಬಂಧಪಟ್ಟಂತೆ ಇವತ್ತು ನಾಸ್ತಿಕರ ಕೈಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು.
ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ, ಅರ್ಥದಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆಯ್ತಲ್ವಾ. ಇದು ಮುಂದೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ. ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ. ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ, ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿ ಸಮಾನರು ಅಂತ ಒಪ್ಕೊಂತೀನಿ, ಸರ್ವಜನಾಂಗಿ ಶಾಂತಿ ತೋಟ ಅಂತ ಒಪ್ಕೊಂತೀನಿ.
ಅದು ಚಾಮುಂಡಿ ಬೆಟ್ಟ ಹಿಂದೂಗಳ ಸೊತ್ತಲ್ಲ ಅಂತ ಇದ್ದಾರೆ ಸರ್ ಕೆಲವೊಬ್ರು ಎಲ್ಲರಲ್ಲಿ.
ಈಗಾಗಲೇ ನಾನು ನನ್ನ ಕೇಳಿದೆ, ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಮಾತಾಡ್ತೀನಿ. ಓಕೆ, ಅಲ್ಲ, ನಾನು ನೋಡಿದೆ, ಇನ್ನು ಯಾವ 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 ಸೊತ್ತು ಮಾರ್ಬೇಕು ಅನ್ಕೊಂಡಿದ್ರೆ ಅಂತ ಗೊತ್ತಿಲ್ಲ.
ಸರ್, DKಶಿ ಅವರು ಹೇಳಿರೋದು ಕೇವಲ ಅದು ಹಿಂದೂಗಳ ಸುತ್ತಲ್ಲ
ಇನ್ನು ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ, ಇನ್ನು ಕಾಲು ಭಾಗ ಇದೆ, ಅದನ್ನು ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ನಾವೆಲ್ಲ ಇನ್ನು ಮುಂದೆ ಬರಬೇಕಾಗ್ತದೆ.
ಸರ್, ಧರ್ಮಸ್ಥಳದ ಕುರಿತು ಹೇಳಿದ್ರು SIT.
ಅದಲ್ಲ, ಈ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಜಾಗ ಕೂಡ ಕೆಲವರು ಮಠ ಮಾಡಿದ್ದಾರೆ ಇಲ್ಲಿ, ಆಲ್ರೆಡಿ ಮುನ್ಸ್ವಾಮಿ ಅವರು ಹೇಳಿದ್ರು ಅದಲ್ಲ. ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನ ಇದೆ, ಆಗಲಿ ಶಬರಿಮಲೆ ಆಯಿತು, ತಿರುಪತಿ ಆಯಿತು, ಧರ್ಮಸ್ಥಳ ಆಯಿತು, ನೆಕ್ಸ್ಟ್ ಎಲ್ಲಿ?
Okay,
Next what next? Dharmasthala ಮುಗೀತು, what next? ನನ್ನ ಪ್ರಶ್ನೆ what next? ನೀನು ಯಾವ ದೇವಸ್ಥಾನ ಗೊತ್ತಿಲ್ಲ, ಕಾದ್ ನೋಡೋಣ. Thank you very much.
ಈ ದಸರಾ ಉದ್ಘಾಟನೆ ಸಂಬಂಧಪಟ್ಟಂತೆ ಇವತ್ತು ನಾಸ್ತಿಕರ ಕೈಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು.
ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ, ಅರ್ಥದಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆಯ್ತಲ್ವಾ. ಇದು ಮುಂದೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ. ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ. ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ, ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿ ಸಮಾನರು ಅಂತ ಒಪ್ಕೊಂತೀನಿ, ಸರ್ವಜನಾಂಗಿ ಶಾಂತಿ ತೋಟ ಅಂತ ಒಪ್ಕೊಂತೀನಿ.
ಅದು ಚಾಮುಂಡಿ ಬೆಟ್ಟ ಹಿಂದೂಗಳ ಸೊತ್ತಲ್ಲ ಅಂತ ಇದ್ದಾರೆ ಸರ್ ಕೆಲವೊಬ್ರು ಎಲ್ಲರಲ್ಲಿ.
ಈಗಾಗಲೇ ನಾನು ನನ್ನ ಕೇಳಿದೆ, ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಮಾತಾಡ್ತೀನಿ. ಓಕೆ, ಅಲ್ಲ, ನಾನು ನೋಡಿದೆ, ಇನ್ನು ಯಾವ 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 ಸೊತ್ತು ಮಾರ್ಬೇಕು ಅನ್ಕೊಂಡಿದ್ರೆ ಅಂತ ಗೊತ್ತಿಲ್ಲ.
ಸರ್, DKಶಿ ಅವರು ಹೇಳಿರೋದು ಕೇವಲ ಅದು ಹಿಂದೂಗಳ ಸುತ್ತಲ್ಲ
ಇನ್ನು ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ, ಇನ್ನು ಕಾಲು ಭಾಗ ಇದೆ, ಅದನ್ನು ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ನಾವೆಲ್ಲ ಇನ್ನು ಮುಂದೆ ಬರಬೇಕಾಗ್ತದೆ.
ಸರ್, ಧರ್ಮಸ್ಥಳದ ಕುರಿತು ಹೇಳಿದ್ರು SIT.
ಅದಲ್ಲ, ಈ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಜಾಗ ಕೂಡ ಕೆಲವರು ಮಠ ಮಾಡಿದ್ದಾರೆ ಇಲ್ಲಿ, ಆಲ್ರೆಡಿ ಮುನ್ಸ್ವಾಮಿ ಅವರು ಹೇಳಿದ್ರು ಅದಲ್ಲ. ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನ ಇದೆ, ಆಗಲಿ ಶಬರಿಮಲೆ ಆಯಿತು, ತಿರುಪತಿ ಆಯಿತು, ಧರ್ಮಸ್ಥಳ ಆಯಿತು, ನೆಕ್ಸ್ಟ್ ಎಲ್ಲಿ?
Okay.
Next what next? Dharmasthala ಮುಗೀತು, what next? ನನ್ನ ಪ್ರಶ್ನೆ what next? ನೀನು ಯಾವ ದೇವಸ್ಥಾನ ಗೊತ್ತಿಲ್ಲ, ಕಾದ್ ನೋಡೋಣ. Thank you very much.